ಯಾವತ್ತಾದರೂ ರೆಸ್ಟೋರೆಂಟ್ ಫುಡ್ ಚೈನ್ಗಳಲ್ಲಿ ನೀವು ಯೋಚನೆ ಮಾಡಿದ್ದೀರಾ? ಸೊ ಫ್ರೈಡ್ ಐಟಮ್ ಜೊತೆ ಯಾವುದೇ ಫ್ರೈಡ್ ಐಟಮ್ ಮೇಲೆ ಸ್ವಲ್ಪ ಸಾಲ್ಟನ್ನು ಉದುರಿಸಿರ್ತಾರೆ, ಅದ್ರ ಜೊತೆ ಏರೇಟೆಡ್ ಡ್ರಿಂಕನ್ನು ಕೊಡ್ತಾರೆ, ಸ್ವೀಟ್ ಇರುವಂಥದ್ದು. ಎಲ್ಲೂ ಕಾಫಿ ಟೀ ಅನ್ನೋದನ್ನು ಸಪ್ಲೈ ಮಾಡೋದಿಲ್ಲ. ಸೊ ಯಾಕಿರ್ಬೋದು? ಆಗಲೇ ಹೇಳ್ದಾಗೆ ಇದನ್ನು ಸೈಂಟಿಫಿಕಲಿ ಇಂಜಿನಿಯರಿಂಗ್ ಫುಡ್ ಅಂತ ಹೇಳ್ತಾರೆ. So highly fat, sugar, salt ಇರ್ತಕ್ಕಂಥ ಮೂರು ಅಂಶಗಳನ್ನು ನಾವು ಒಟ್ಟಿಗೆ ತಿಂದರೆ ನಮ್ಮ ಬ್ರೈನ್ನಲ್ಲಿ ಯಾವ ಥರ ಈಗ ಕೆಫೆನ್ ಇರ್ಬೋದು ಅಥವಾ ಕೊಕೇನ್ ಇರ್ಬೋದು, ಆ ಥರ ಬ್ರೈನ್ ಸ್ಟಿಮ್ಯುಲೇಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿನೇ ಎಲ್ಲ ಫುಡ್ ಚೈನ್ಗಳಲ್ಲೂ ಈಗ ಫ್ರೆಂಚ್ ಫ್ರೈಸ್ ಕೊಡ್ತಾರೆ, ಅಥವಾ ಡೀಪ್ ಫ್ರೈಡ್ ಏನಾದರೂ ಚಿಕನ್ ವಿಂಗ್ಸ್ ಇರ್ಬೋದು ಅಥವಾ ಬರ್ಗರ್ ಇರ್ಬೋದು, ಆ ಥರದ್ದು ಕೊಡ್ತಾರೆ. ಕೊಟ್ಟು ಏರೇಟೆಡ್ ಡ್ರಿಂಕ್ ಒಂದು ಕಪ್ಪನ್ನು ಕೊಟ್ಟು ಅನ್ಲಿಮಿಟೆಡ್ ಫಿಲ್ ಅಂತ ಹೇಳ್ತಾರೆ. ಸೊ ಆ ಥರ ಕೊಟ್ಟಾಗ ನಾವಾಗಿರ್ಬೋದು, ದೊಡ್ಡವರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಅದನ್ನು ಮುಗಿಸೋವರೆಗೂ ಎದೇಳೋದಿಲ್ಲ. ಅಷ್ಟು ಅಡಿಕ್ಷನ್ನ ಅದು ಬ್ರೈನಲ್ಲಿ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿನೇ ಯಾವುದೇ ಒಂದು ಫ್ರೈಡ್ ಐಟಮ್ನ ನಾವು ಸಾಲ್ಟ್ ಉದುರಿಸ್ಕೊಂಡು ಸಕ್ಕರೆ ಅಂಶ ಇರ್ತಕ್ಕಂತಹ ಡ್ರಿಂಕ್ ಜೊತೆ ಕುಡಿಬಾರ್ದು. ಕುಡ್ದಷ್ಟು ಮಕ್ಕಳಲ್ಲಿ ಅಡಿಕ್ಷನ್ ಜಾಸ್ತಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಇನ್ನು ಈಗ ಮಾರ್ಕೆಟ್ನಲ್ಲಿ ಸಿಗ್ತಾ ಇರ್ತಕ್ಕಂತಹ ಆಲೂಗಡ್ಡೆನ ಸೇವನೆ ಮಾಡಿದ್ರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುವಂಥದ್ದೇ, ವಾತ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲೂ ಮಕ್ಕಳಲ್ಲಿ ಸಿಕ್ಕಾಪಟ್ಟೆ. ಸೊ ಕಾನ್ಸ್ಟಿಪೇಷನ್ ಕ್ರಿಯೇಟ್ ಆಗ್ತಾ ಇದೆ ಮಕ್ಕಳಲ್ಲಿ ಅಂತಂದರೆ ವಾತ ಜಾಸ್ತಿ ಆಗ್ತಾ ಇದೆ ಅಂತಲೇ ಅರ್ಥ. ಸೊ ಈ ಥರದ ವಾತವನ್ನು ಕಡಿಮೆ ಮಾಡಿಕೊಂಡು ಮಕ್ಕಳಿಗೆ ಇಷ್ಟ ಆಗುವಂತಹ ಒಂದು ಪ್ಯಾಟಿನ ಹೇಗೆ ನಾವು ಮಾಡ್ಬೋದು ಅನ್ನೋದನ್ನು ಈಗ ನೋಡಿ.
ಸುವರ್ಣಗಡ್ಡೆ, ಎಲಿಫೆಂಟ್ ಯಾಮ್. ಎಷ್ಟೋ ಸಲ ಮಕ್ಕಳಿಗೆ ಎಲಿಫೆಂಟ್ ಯಾಮ್ ಅನ್ನೋದು ಗೊತ್ತಿರಲ್ಲ. ತೋರಿಸಿ ಇದೇನು ಅಂತಂದ್ರೆ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ಯಾಕೆ ನಮ್ಮಲ್ಲಿ ಕೂಡ ಎಷ್ಟೋ ಜನ ಮನೆಗಳಲ್ಲಿ ಈ ಸುವರ್ಣಗಡ್ಡೆನ ಉಪಯೋಗಿಸೋದೇ ಇಲ್ಲ. ತೀರಾ ಅಪರೂಪಕ್ಕೆ ಯಾರೋ ಅವರಷ್ಟೇ ಉಪಯೋಗಿಸ್ತಾರಂತೆ, ಹಂಗೆ ಮಾಡ್ತಾರಂತೆ, ಚೆನ್ನಾಗಿರುತ್ತಂತೆ ಅಂತೆ ಅಂತೆ ಅಂತ ಮಾತಾಡ್ತೀವಿ ಹೊರತು ಒಂದ್ಸಲ ಆದ್ರೂ ನಾವು ಮನೇಲಿ ತಂದದನ್ನ ಮಾಡಿದೀವ? ಖಂಡಿತವಾಗ್ಲೂ ಮಾಡಬೇಕು. ಕಂದ ಆಹಾರ ಅಂತ ಕರಿತೀವಿ ಆಯುರ್ವೇದದಲ್ಲಿ. ಅಂದ್ರೆ ಭೂಮಿ ಒಳಗಡೆ ಬೆಳೆದಿರುವಂತಹ ಆಹಾರ ಪದಾರ್ಥಗಳು, ತರಕಾರಿಗಳು, ಗೆಡ್ಡೆ ಗೆಣಸುಗಳು ಅಂತ ನಾವು ಕರಿಬೋದು. ಅದರಲ್ಲಿ ಶ್ರೇಷ್ಠ ಕಂದ ಆಹಾರ ಅಂತ ಬರೋದು ಈ ಸುವರ್ಣಗಡ್ಡೆಗೆ. ಅಂದ್ರೆ ಸುವರ್ಣಗಡ್ಡೆ ನಾವು ಎಷ್ಟು ಉಪಯೋಗಿಸ್ಬೇಕು ನೀವೇ ಯೋಚನೆ ಮಾಡಿ. ಆದ್ರೆ ನಾವ್ ಎಷ್ಟು ಕಡಿಮೆ ಉಪಯೋಗಿಸ್ತಾ ಇದೀವಲ್ವಾ? ಅದರಲ್ಲಿ ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ಹೇಳ್ದಾಗೆ ಶ್ರೇಷ್ಠ ಉತ್ತಮ ಸುವರ್ಣಗಡ್ಡೆ ಆದ್ರೆ ಹೀನ ಅನ್ನುವಂಥದ್ದು ಆಲೂಗಡ್ಡೆ. ಸೊ ಆಲೂಕ ಅಥವಾ ಆಲೂಗಡ್ಡೆ ನಾವೀಗ ಜಾಸ್ತಿ ಉಪಯೋಗಿಸ್ತಾ ಇದ್ದೀವಿ. ಹೊರಗಡೆ ಎಲ್ಲಾನ ಹೋದ್ರೆ ಸಾಕ, ಪೊಟ್ಯಾಟೊ ರೋಲ್ ಅಂತ ಸಿಗುತ್ತೆ, ಇಲ್ಲ ಪೊಟ್ಯಾಟೊ ವೆಜ್ಜಸ್ ಅಂತ ಸಿಗುತ್ತೆ, ಪೊಟ್ಯಾಟೊ ಫ್ರೆಂಚ್ ಫ್ರೈಸ್ ಸಿಗುತ್ತೆ. ಏನಿಲ್ಲ ಅಂದ್ರೂ ಮಕ್ಳಿಗೆ ಪೊಟ್ಯಾಟೊ ಪಲ್ಯ ಮಾಡಿಕೊಟ್ರು ಖುಷಿ, ಅಷ್ಟು ತಿಂತಾ ಹೋಗ್ತಾರೆ. ಅಷ್ಟು ಆಲೂಗಡ್ಡೆ ಅಡಿಕ್ಷನ್ ಅಂದ್ರೆ ಕ್ರಿಯೇಟ್ ಮಾಡುವಂಥದ್ದು. ಈ ಹೆಲ್ತ್ಗೆ, ಆರೋಗ್ಯಕ್ಕೆ ಒಳ್ಳೇದಲ್ದಲೇ ಇರೋ ಆಲೂಗಡ್ಡೆಗೆ ಸಬ್ಸ್ಟಿಟ್ಯೂಟು, ಅದರಲ್ಲೂ ರುಚಿ ಕೂಡ ಮಕ್ಳು ಖಂಡಿತ ಗೊತ್ತಾಗಲ್ಲ. ನೀವು ಅದನ್ನ ಮಾಡಿಕೊಟ್ರೆ ಆಲೂಗಡ್ಡೆ ಥರನೇ ಅನ್ಸುತ್ತೆ, ಆದರೆ ಒಂದು ಒಳ್ಳೇದಾದ ಉತ್ತಮವಾದ ಕಂದ ಆಹಾರ ಈ ಸುವರ್ಣಗಡ್ಡೆನ ನೀವು ಕೊಡ್ತಾ ಹೋಗ್ತೀರಾ. ಏನ್ ಮಾಡ್ಬೋದು ಅದರಲ್ಲಿ? ಸಾಮಾನ್ಯವಾಗಿ ಪಲ್ಯ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಇವತ್ತು ಮಕ್ಕಳಿಗೆ ಇಷ್ಟ ಆಗುವಂತಹ ಸ್ನ್ಯಾಕ್ ಒಂದು ಈಗ ತೋರಿಸ್ಕೊಡ್ತೀವಿ, ಅದನ್ನ ಹೇಗೆ ಮಾಡೋದು ಅಂತ. ಸುವರ್ಣಗಡ್ಡೆ ಕಟ್ಲೆಟ್ ಬೇಕಾಗಿರುವ ಸಾಮಗ್ರಿಗಳು: ಬೇಯಿಸಿರುವ ಸುವರ್ಣಗಡ್ಡೆ 1 ಕಪ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರವೆ, ಜೀರಿಗೆ, ಧನಿಯಾ ಪುಡಿ, ಸೈಂಧವ ಉಪ್ಪು, ಅರಿಶಿನ, ಹಿಪ್ಪಲಿ, ತುಪ್ಪ. ಇವತ್ತು ಈ ಸುವರ್ಣಗಡ್ಡೆನಲ್ಲಿ ಕಟ್ಲೆಟ್ ಮಾಡಿ ತೋರಿಸ್ತೀವಿ. ಸುವರ್ಣಗಡ್ಡೆನ ಈಗ ಬೇಯಿಸ್ಕೊಂಡಿದೆ. ಬಟ್ ಸುವರ್ಣಗಡ್ಡೆ ನೀವು ಬೇಯಿಸ್ಬೇಕು ಅನ್ನೋದಾದರೆ ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಗೆದು ಅದನ್ನು ಹಚ್ಚಿ ನೀವೊಂದು ಇಡೀ ರಾತ್ರಿ ಹುಣಸೆ ಹಣ್ಣು ನೀರಲ್ಲಿ ನೆನೆಸೋದು ತುಂಬಾ ಮುಖ್ಯ. ನೀವು ಸಂಜೆ ಮಾಡ್ತೀನಿ ಅನ್ನೋದಾದರೆ ಬೆಳಗ್ಗೆ ಹಚ್ಚಿ ನೀವು ಹುಣಸೆ ಹಣ್ಣು ನೀರಲ್ಲಿ ನೆನೆಸಿ, ಇಲ್ಲ ನೀವು ಬೇರೆ ಟೈಮ್ ಅಥವಾ ಟೈಮ್ ಇಲ್ಲ ಅನ್ನೋದಾದರೆ ರಾತ್ರಿನೇ ನೆನೆಸಿಡಿ, ಬೆಳಗ್ಗೆ ಬೇಯಿಸಿ ಕೂಡ ಇಡ್ಬೋದು, ಸಂಜೆವರೆಗೂ ಇಡ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲಿ ಏನಕ್ಕದು ನೆನೆಸ್ಬೇಕು ಅನ್ನೋದಾದರೆ ಇದರಲ್ಲಿರುವಂತಹ ಒಂದು ಕೆಮಿಕಲ್ ಇಚ್ಚಿಂಗ್ ಬರುತ್ತೆ. ನಾವು ಅಷ್ಟೇ ಹಚ್ಚಬೇಕಾದ್ರೂ ಕೂಡ ಕೈಯೆಲ್ಲ ನೆವೆ ಆಗುತ್ತೆ. ಆ ನೆವೆ ಆಗಬಾರ್ದು ಅಂದರೆ ಒಂಚೂರು ಕೊಬ್ಬರಿ ಎಣ್ಣೆನ ನಾವು ಕೈಗೆ ಹಾಕ್ಬಿಟ್ಟು ಹಚ್ಚಿದ್ರೆ ಆ ನೆವೆ ಆಗಲ್ಲ. ನಾವು ಹುಣಸೆಹಣ್ಣು ರಸದಲ್ಲಿ ನೆನೆಸ್ದಲ್ಲೇ ಹಾಗೆ ಬೇಯಿಸಿದ್ರೆ ನಮ್ಮ ಗಂಟ್ಲೆಲ್ಲ ನೆವೆ ಆಗೋಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೋಸ್ಕರ ಹುಣಸೆಹಣ್ಣು ನೀರಲ್ಲಿ ನೆನೆಸೋದು ಮುಖ್ಯ. ಆ ನೀರನ್ನು ಚೆಲ್ಲಿ ಮತ್ತೆ ಏನಕ್ಕೂ ಉಪಯೋಗಿಸ್ಬೇಡಿ, ಬೇರೆ ಅಂದರೆ ಅಡುಗೆಗೆ ಆ ರೀತಿ ಯಾವುದಕ್ಕೂ ಉಪಯೋಗಿಸ್ಬೇಡಿ. ಆಮೇಲೆ ಇದನ್ನು ನೀವು ಬೇಯಿಸ್ಕೋಬೋದು. ಹೊರಗಡೆ ಪಾತ್ರೆನಲ್ಲಿ ಬೇಯಿಸಿದ್ರು ಒಂದು 10-15 ನಿಮಿಷದಲ್ಲಿ ಇದು ಬೆಂದೋಗುತ್ತೆ. ಸೊ ಈ ಬೆಂದಿರುವಂಥ ಸುವರ್ಣಗಡ್ಡೆನ ಈಗ ನಾವೊಂದು ಬಟ್ಲಲ್ಲಿ ತಗೊಂಡು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ಸುವರ್ಣಗಡ್ಡೆ ಬೇಯಿಸಿರುವಂಥದ್ದನ್ನು ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಹಚ್ಚಿರುವಂಥ ಈರುಳ್ಳಿನ ಸ್ವಲ್ಪ ಸೇರಿಸ್ಕೊಳ್ಳೋಣ. 1 ಸ್ಪೂನಷ್ಟು ಈರುಳ್ಳಿ, ಹಚ್ಚಿರೋ ಕೊತ್ತಂಬರಿ ಸೊಪ್ಪು 1 ಸ್ಪೂನಷ್ಟು. ಈಗ ಬೇಯೋದಕ್ಕೆ ಕೂಡ ಉಪ್ಪು ಹಾಕಿದೆ, ಅದರ ಜೊತೆಗೆ ಬೇಕಾಗಿರೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ. ಈ ಖಾರಕ್ಕೆ ಇಲ್ಲಿ ಬಳಸ್ತಾ ಇರೋವಂಥದ್ದು ಹಿಪ್ಪಲಿ ಚೂರ್ಣ. ಪಿಪ್ಪಲಿ ಅಂತ ಕೇಳಿರ್ತೀರ, ಹೇಗೆ ಕಾಳು ಮೆಣಸು ಬರುತ್ತೆ ಅದೇ ರೀತಿ ಇದು ಉದ್ದಕ್ಕೆ ಬರುತ್ತೆ. ಲಾಂಗ್ ಪೆಪ್ಪರ್ ಅಂತಾನೆ ಕರಿತೀವಿ ಇದನ್ನ, ಪೆಪ್ಪರ್ ಅನ್ನಂಗೆ ಅದು ಲಾಂಗ್ ಪೆಪ್ಪರ್. ಏನಕ್ಕೆ ಈ ಹಿಪ್ಪಲಿ ಚೂರ್ಣ ಅಂದ್ರೆ ಒಂದು ಪೆಪ್ಪರ್ ಹಾಗೆ ಖಾರ ಇರುತ್ತೆ, ಜೊತೆಗೆ ಈ ಹಿಪ್ಪಲಿನ ಬಳಸೋದ್ರಿಂದ ಥೈರಾಯ್ಡ್ ಸಮಸ್ಯೆ ಬರಲ್ಲ. ಅದನ್ನೇ ನಾವು ಈ ಆಹಾರದಲ್ಲಿ ಉಪಯೋಗಿಸ್ತಾ ಹೋದ್ರೆ ಖಂಡಿತವಾಗ್ಲೂ ಥೈರಾಯ್ಡ್ ಸಮಸ್ಯೆ ಬರ್ದಲೇ ಇರೋ ಹಾಗೆ ನೋಡ್ಕೋಬೋದು. ಸ್ವಲ್ಪ ಜೀರಿಗೆ, ಜೀರ್ಣ ಚೆನ್ನಾಗಿ ಆಗ್ಲಿ ಅನ್ನೋದಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಕಾಲು ಬಿಸಿ ಆಗುವಷ್ಟರಲ್ಲಿ ನಾವಿದನ್ನ ಕಟ್ಲೆಟ್ ಶೇಪ್ಗೆ ತಂದ್ಕೊಳ್ಳೋಣ. ಈ ಕಟ್ಲೆಟ್ ಶೇಪಿಗೆ ತಂದ್ಮೇಲೆ ಕಟ್ಲೆಟ್ ಒಂಚೂರು ಕ್ರಿಸ್ಪಿಯಾಗಿ ಬರೋದಕ್ಕೆ ಎಲ್ಲರೂ ಬ್ರೆಡ್ ಕ್ರಮ್ಸನ್ನು ಉಪಯೋಗಿಸ್ತಾರೆ. ಮತ್ತೆ ಬ್ರೆಡ್ ಮೈದಾ ಇರೋದ್ರಿಂದ ಇಲ್ಲಿ ಬ್ರೆಡ್ ಕ್ರಮ್ಸ್ ಬೇಡ, ಅದರ ಬದಲು ನಾವು ರವೆನ ಉಪಯೋಗಿಸ್ಕೊಳ್ಳೋಣ. ಇದು ರುಚಿನೂ ಬರುತ್ತೆ, ಹಾಗೆ ಬ್ರೆಡ್ ಅಂದರೆ ಮೈದಾಗಿಂತ ಇದು ಬೆಟರ್ ವರ್ಷನ್. ನಾವಿದನ್ನ ಕೈಯಲ್ಲೇ ಅದನ್ನ ಹಾಕೊಂಡ್ರೆ ಸಾಕಾಗತ್ತೆ. ನಿಮಗೆ ಟೈಮ್ ಇದೆ ಅಂದರೆ ಬೆಳಗ್ಗೆ ನೀವು ಮಾಡಿಟ್ಟು ಆಮೇಲೆ ಒಂದ್ಸಲ ಬಿಸಿ ಮಾಡಿ ಕೂಡ ಕೊಡ್ಬೋದು. ಆದರೆ ಹಿಂದಿನ ದಿನದ ಬೇಡ, ನೀವಂದರೆ ಬೆಳಗ್ಗೆ ಮಾಡಿ ಸಂಜೆ ನೀವು ಇದನ್ನ ಕೊಡ್ಬೋದು. ಈ ಕಾದಿರೋ ಅಂಥ ತವಕ್ಕೆ, ಇದು ಡೀಪ್ ಫ್ರೈ ಅಲ್ಲ, ಶಾಲೋ ಫ್ರೈ, ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ರೆಡಿ ಇರುವಂಥ ಈ ಕಟ್ಲೆಟನ್ನು ಬೇಯಕ್ಕೆ ಇಡೋಣ. ಇಲ್ಲಿ ಕೂಡ ಉಪಯೋಗಿಸ್ತಿರೋದು ತುಪ್ಪ, ಯಾಕಂದ್ರೆ ಮಕ್ಕಳ ಬೆಳವಣಿಗೆಗೆ, ಅದರಲ್ಲೂ ಕೂಡ ಅವರ ಬ್ರೈನ್ ಡೆವಲಪ್ಮೆಂಟ್ಗೆ ತುಪ್ಪ ಅನ್ನೋದು ತುಂಬಾನೇ ಮುಖ್ಯ. ಈ ಬ್ರೈನ್ ಅನ್ನುವಂಥದ್ದು ಇದರಲ್ಲಿ ಯಾವುದೇ ಮೂಳೆ ಅಥವಾ ಮಾಂಸ ಆ ರೀತಿ ಇರೋದಿಲ್ಲ. ಇದು ಒಂದು ಬೊಜ್ಜಿನ ಅಂಶ, ಅಂದ್ರೆ ಪೂರ್ತಿಯಾಗಿ ಒಂದು ಫ್ಯಾಟ್ ಮಾಲಿಕ್ಯೂಲ್ ಬ್ರೈನ್. ಹೇಗೆ ಒಂದು ಶ್ಲೋಕನೇ ಆಯುರ್ವೇದದಲ್ಲಿ ಬರುತ್ತೆ, ಮಾಂಸಂ ಮಾಂಸೇನ ವರ್ಧತೆ ಅಂತ. ಹಾಗೆ ಅಂದ್ರೆ ಮೆದುಳು ಇರುವಂತಹ ಫ್ಯಾಟ್ ಅಂಶಕ್ಕೆ ನಾವು ಫ್ಯಾಟನ್ನೇ ಕೊಟ್ಟು ಬೆಳೆಸ್ಬೇಕಾಗತ್ತೆ. ಸೊ ದೊಡ್ಡವರಲ್ಲಿ ಕೂಡ ಅಂದ್ರೆ ಬ್ರೈನ್ ಸೆಲ್ಸ್ ಎಲ್ಲ ಡಿಜನರೇಟ್ ಆಗಬಾರ್ದು, ಮಕ್ಕಳಲ್ಲಿ ಚೆನ್ನಾಗಿ ಬೆಳಿಬೇಕು ಅನ್ನೋದಾದ್ರೆ ಫ್ಯಾಟ್ ಅಂಶ ಮುಖ್ಯ. ಆದ್ರೆ ಯಾವ ಫ್ಯಾಟು ಅದನ್ನ ನಾವು ತಿಳ್ಕೊಳ್ಳೋದು ಮುಖ್ಯ ಆಗತ್ತೆ. ಅದರಲ್ಲೂ ಈ ತುಪ್ಪ, ಅದರಲ್ಲೂ ಹಸುವಿನ ತುಪ್ಪ ಬಂದು ಒಳ್ಳೆಯ ಫ್ಯಾಟ್ ಅಂಶ. ಸೊ ಹಾಗಾಗಿ ಇದನ್ನ ನಾವು ಹಾಕ್ತಿದೀವಿ. ಈ ರೀತಿ ಚೆನ್ನಾಗಿ ಬೇಯಿಸಿರುವಂಥದ್ದನ್ನ ಈಗ ನಾವು ತಟ್ಟೆಗೆ ತೆಕ್ಕೊಳ್ಳೋಣ. ಸಾಕಷ್ಟು ಕಟ್ಲೆಟ್ಗಳನ್ನ ಮಾಡಿರ್ತೀರಾ ಅಥವಾ ಹೊರಗಡೆ ತಿಂದಿರ್ತೀರಾ, ಅದ್ರಲ್ಲಿ ಮೆಜಾರಿಟಿ ಹಾಕೋದೆ ಆಲೂಗಡ್ಡೆ. ಸೊ ಈ ಆಲೂಗಡ್ಡೆ ಇಲ್ದಲೆ ಸುವರ್ಣಗಡ್ಡೆನ ಹೆಲ್ದಿಯಾಗಿ ಮಕ್ಕಳಿಗೆ ಸೇರ್ಸೋದ್ರ ಜೊತೆಗೆ ನಾವು ಕೂಡ ಇದನ್ನ ತಿನ್ಬೋದು, ನಮಗೂ ಅಷ್ಟೇ ಆರೋಗ್ಯಕ್ಕೆ ಒಳ್ಳೇದು. ಸೊ ಈ ಬಿಸಿಯಾದ ವಾಸನೆ ಕೂಡ ಚೆನ್ನಾಗೇ ಬರ್ತಿದೆ. ಇಂಥ ಸುವರ್ಣಗಡ್ಡೆ ಕಟ್ಲೆಟ್ ಈಗ ರೆಡಿಯಾಗಿದೆ.